ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆಲ್ರಿಗೂ ಸ್ವಾಗತ. ನಿಮಗಾಗಿ ಒಂದು ಉದ್ಯೋಗ ಮಾಹಿತಿಯನ್ನು ಪ್ರಸಾರ ಮಾಡ್ತಾಯಿದ್ದೀನಿ. ಏನು ಉದ್ಯೋಗ ಮಾಹಿತಿ ಅಂತ ನೋಡೋದಾದರೆ, NCLT ಉದ್ಯೋಗಾವಕಾಶ, ಅಂದರೆ National Company Law Tribunal, ಅಂದರೆ ಈ ಕಂಪ್ನಿಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಒಂದಿಷ್ಟು ಹುದ್ದೆಗಳಿಗೆ ಅರ್ಜಿಯನ್ನು ಕಂಪನಿ ಕರೆದಿದೆ. ಅಂದರೆ ಅದರಲ್ಲಿ ಮುಖ್ಯವಾಗಿ ಯಾವ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ ಅಂತ ನೋಡೋದಾದರೆ, ಸ್ಟೆನೋಗ್ರಾಫರ್ ಮತ್ತು ಪ್ರೈವೇಟ್ ಸೆಕ್ರೆಟರೀಸ್ ಅಂತ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಅಂದರೆ ಈ ಕಂಪನಿ ಕೇವಲ ಕರ್ನಾಟಕದಲ್ಲಿಲ್ಲ, ಭಾರತದಾದ್ಯಂತ, ಅಂದರೆ ಬೆಂಗಳೂರು ಸೇರಿದಂತೆ ಭಾರತದಾದ್ಯಂತ ಎಲ್ಲ ಕಡೆ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭಿಸಿದ್ದಾರೆ. ಒಟ್ಟು 32 ಹುದ್ದೆಗಳು ಈ ಕಂಪ್ನಿಯಲ್ಲಿ ಖಾಲಿವೆ. ಅರ್ಜಿ ಸಲ್ಲಿಸುವಂಥ ಕೊನೆಯ ದಿನಾಂಕ ಅಕ್ಟೋಬರ್-8 ಆಗಿರುತ್ತೆ. ಅರ್ಜಿ ಸಲ್ಲಿಸಲು ಆಸಕ್ತಿ ಇರುವಂಥ ಅಭ್ಯರ್ಥಿಗಳು ಯಾವೆಲ್ಲ ಅರ್ಹತೆಯನ್ನು ಹೊಂದಿರಬೇಕಂತ ನೋಡೋದಾದರೆ, ಬಹಳ ಮುಖ್ಯವಾಗಿ ಅವರು ಪದವೀಧರರಾಗಿರಬೇಕು. ಅಂದರೆ ಒಂದು ವಿಷಯದಲ್ಲಿ ಪದವಿಯನ್ನು ಮುಗಿಸಿರಬೇಕು ಮತ್ತು ಯಾವುದೇ ವಿಷಯದಲ್ಲಿ ಪದವಿಯನ್ನು ಪಡೆದರೂ ನಡೆಯುತ್ತೆ ಅಂತ ಹೇಳ್ತಾರೆ. ಅಂದರೆ BA BCom, BSc ಈ ಥರದ ಯಾವುದೇ ಪದವಿಯನ್ನು ಮುಗಿಸಿದವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು ಅಂತಿದೆ. ಅದ್ರ ಜೊತೆಗೆ ಸ್ಟೆನೋ ಹುದ್ದೆಗೆ ಗರಿಷ್ಠ ವಯೋಮಿತಿ 25, ಪ್ರೈವೇಟ್ ಸೆಕ್ರೆಟರಿ ಹುದ್ದೆಗೆ ಗರಿಷ್ಠ ವಯಸ್ಸು 28 ವರ್ಷ ಆಗಿರುತ್ತೆ. ಅರ್ಜಿ ಸಲ್ಲಿಸಿದಂತಹ ಅಭ್ಯರ್ಥಿಗಳನ್ನು ಹೇಗೆ ಆಯ್ಕೆ ಮಾಡ್ತಾರಂತ ನೋಡೋದಾದರೆ, ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತೆ. ಜೊತೆಗೆ ಇವರನ್ನು ಆಯ್ಕೆಯಾದಂಥ ಅಭ್ಯರ್ಥಿಗಳನ್ನು 3 ವರ್ಷಗಳಿಗೆ ಅವಧಿಗೆ ಮಾತ್ರ ಆಯ್ಕೆ ಮಾಡಿರ್ತಾರೆ. ನಂತರದಲ್ಲಿ 3 ವರ್ಷದ ನಂತರದಲ್ಲಿ ಅಭ್ಯರ್ಥಿಗಳ ಕಾರ್ಯದಕ್ಷತೆಯನ್ನು ಆಧರಿಸಿ ಸೇವಾವಧಿಯನ್ನು ವಿಸ್ತರಣೆ ಮಾಡ್ತಾರೆ. ಅಂದರೆ ಆಯ್ಕೆಯಾದವರು 3 ವರ್ಷದವರೆಗೆ ಮಾತ್ರ ಕಡ್ಡಾಯವಾಗಿರ್ತಾರೆ. ನಂತರದಲ್ಲಿ ಮತ್ತೆ ಅವರನ್ನು ಅವರ ಕಾರ್ಯದಕ್ಷತೆ ಮತ್ತು ಅವ್ರು ಮಾಡುವಂಥ ಕೆಲಸದ ಆಧಾರದ ಮೇಲೆ ಅವರನ್ನು ಮುಂದಿನ ದಿನಗಳ ಮತ್ತು ಹೆಚ್ಚುವರಿಯಾಗಿ ಅವ್ರನ್ನ ಅವಧಿಯನ್ನು ವಿಸ್ತಾರ ಮಾಡುವ ಮಾಹಿತಿಯನ್ನು ಕೂಡ ಇಲ್ಲಿ ಹಂಚಿಕೊಂಡಿದ್ದಾರೆ. ಇನ್ನೂ ಹೆಚ್ಚುವರಿ ಯಾವುದೇ ಮಾಹಿತಿ ಬೇಕಾದಲ್ಲಿ, ಅಂದರೆ ಹೇಗೆ ಅರ್ಜಿ ಸಲ್ಲಿಸಬೇಕು, ಇನ್ನೂ ಹೆಚ್ಚುವರಿ ಸಂಪೂರ್ಣ ಮಾಹಿತಿ ಬೇಕಾದಲ್ಲಿ ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ಹಾಕಿರ್ತೀನಿ. ನೀವು ಆ ಲಿಂಕನ್ನು ಬಳಸಿ ನೀವು ಹೆಚ್ಚುವರಿ ಮಾಹಿತಿಯನ್ನು ಪಡಿಬೋದು ಮತ್ತು ಅದರ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಮತ್ತು ಇದಕ್ಕೆ ಯಾವುದೇ ರೀತಿಯ ಪರೀಕ್ಷೆಗಳಿರುವುದಿಲ್ಲ, ನೇರವಾಗಿ ನೇಮಕಾತಿ ಇರುತ್ತೆ. ಇನ್ನು ವೆಬ್ಸೈಟ್ ಅಡ್ರೆಸ್ ನೋಡೋದಾದರೆ www.nclt.gov.in ಅಂದರೆ ಈ ವೆಬ್ಸೈಟ್ ಲಿಂಕಿಗೆ ನೀವು ಹೋಗಿ ಹೆಚ್ಚುವರಿ ಮಾಹಿತಿಯನ್ನು ಪಡಿಬಹುದು. ಯಾಕಂದರೆ ಎಷ್ಟೋ ಜನ ಪದವಿಯನ್ನು ಮುಗಿಸಿದಂಥ ಅಭ್ಯರ್ಥಿಗಳು ಉದ್ಯೋಗದ ನಿರೀಕ್ಷೆಯಲ್ಲಿರ್ತಾರೆ. ಅವರಿಗೆ ತೃಪ್ತಿ ಸಿಗುವಂಥ ಉದ್ಯೋಗಗಳು ಸಿಕ್ಕಿರಲ್ಲ. ಪೆಟ್ರೋಲ್ ಬಂಕು, ಜೆರಾಕ್ಸ್ ಅಂಗಡಿ, ಈ ಥರ ಬೇರೆ ಬೇರೆ ಕೆಲಸಗಳಲ್ಲಿ ಅವರು ತೊಡಗಿಕೊಂಡಿರ್ತಾರೆ. ಆದರೆ ಅವರಿಗೊಂದು ಇದು ಒಂದು ಕಂಪ್ನಿಯಲ್ಲಿ, ಅದು ಗೌರ್ಮೆಂಟ್ ಅಂಡರ್ ಬರುವಂಥ ಕಂಪ್ನಿ ಅಂತ ಹೇಳ್ತಾರೆ. ಆ ಕಂಪ್ನಿಯಲ್ಲಿ ಕೆಲಸ ಮಾಡುವಂಥ ಅವಕಾಶ ಅವರಿಗೆ ಸಿಗುತ್ತೆ. ಯಾಕಂತಂದರೆ ಇದು National Company Law Tribunal ಆಗಿರುತ್ತೆ. ಆ ಕಾರಣಕ್ಕಾಗಿ ನೀವು ಯಾರಾದರೂ ಸೇರ್ಕೊಳ್ಳುವಂಥ ಆಸಕ್ತಿ ಇರೋರು ನೀವಾದರೂ ಸೇರ್ಕೊಳ್ಳಿ. ಜೊತೆಗೆ ಬೇರೆ ನಿಮ್ಮೆಲ್ಲ ಯಾರಾದರೂ ಸ್ನೇಹಿತರು ಪದವಿಯನ್ನು ಮುಗಿಸಿ ಖಾಲಿ ಇರುವಂಥ ಅಭ್ಯರ್ಥಿಗಳಿಗೆ ಈ ಮಾಹಿತಿಯನ್ನು ಹಂಚ್ಕೊಳ್ಳಿ. ಇದೊಂದು ಉಪಯುಕ್ತ ಮಾಹಿತಿಯಾಗಿರುತ್ತೆ. ಯಾಕಂದರೆ ಎಷ್ಟೋ ಜನ ಫೇಕ್ ಕಂಪ್ನಿಗಳಿಗೆ ದುಡ್ಡನ್ನು ಕಟ್ಟಿ ಉದ್ಯೋಗಗಳನ್ನು ಹೋಗ್ತಾ ಇದ್ದಾರೆ. ಅಂತಹ ಕಂಪ್ನಿಗಳಿಗಿಂತ ಇದು ಕಂಪ್ನಿ ಎಷ್ಟೋ ಉತ್ತಮ ಕಂಪ್ನಿ ಆಗಿರುತ್ತೆ. ಹಾಗಾಗಿ ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡುವ ಮುಖಾಂತರ ಉದ್ಯೋಗದ ನಿರೀಕ್ಷೆಯಲ್ಲಿರುವಂಥ ಪದವೀಧರಿಗೆ ಒಂದು ಸುವರ್ಣಾವಕಾಶವನ್ನು ಕಲ್ಪಿಸಿಕೊಡಿ. ಇಂತಹ ಉದ್ಯೋಗ ಮಾಹಿತಿಯನ್ನು ನಮ್ಮ ಚಾನಲ್ ನಿರಂತರವಾಗಿ ಪ್ರಸಾರ ಮಾಡ್ತಾನೆ ಇರುತ್ತೆ. ನಿಮ್ಮ ಮನೆ ಬಾಗಿಲಿಗೆ ಉದ್ಯೋಗ ಮಾಹಿತಿ ಬರಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತೆ ಇಂಥ ಉಪಯುಕ್ತ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ.